ಯಾರ್ದಾರೋ ಮನೇಲಿ ಏನಾರು ಸಣ್ಣ ಪುಟ್ಟ ತೊಂದರೆ ಆಯಿತು, ಅವ್ರ ತಮ್ಮ, ಅವ್ರ ಯಾರೋ ಕೊನೆಯ ತಮ್ಮ, ಅವ್ರದ್ದೇನೋ ಸಮಸ್ಯೆ ಆಯಿತು ಅಂದರೆ ರಾತ್ರೋರಾತ್ರಿ ಎದ್ದು ಹೋಗೋರು. ಸೊ ಆವಾಗಿಂದನೂ ಜನ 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 ಜನ, ನಮ್ಮ ಮನೆಯವ್ರಿಗಿಂತ ಜಾಸ್ತಿ ಹೊರಗಡೆ ಅವ್ರಿಗೆ ಏನಾರೋ ಮಾಡಬೇಕು ಮಟ್ಟಬೇಕು ಅನ್ನೋದು ಇವ್ರಿಗೆ ಯಾವಾಗ್ಲೂ is into people all the ways. ಒಂದೇ ಪ್ರಾಬ್ಲಮ್ ಏನಂದರೆ ಅವರ ಒಂದು ಬಾಡಿ ಲ್ಯಾಂಗ್ವೇಜು, ಅವ್ರು ನೇರವಾಗಿ ಮಾತಾಡೋದು ಜನಕ್ಕೆ ಇಷ್ಟ ಆಗಲ್ಲ.
ಶುಗರ್ ಕೋಟೆಡ್ ಅಲ್ಲ.
ಅಲ್ಲ, ಆಮೇಲೆ ಇನ್ನೊಂದು
ನಾನು ಹಂಗಲ್ಲ, ನಾನು ಅವರು ಒಂದು ಇದಿದೆ, ನಾನು ಹಿಂಗೆ ಇರೋದು, ನಾನು ಹಿಂಗೆ ಇರೋದು. ಬಟ್ ಅದು ನನ್ನಲ್ಲಿ ಹಂಗೆ ಬರಲಿಲ್ಲ. ಯಾಕಂದ್ರೆ ನಾನು ಬೆಳೀತಾ ಹೆಂಗಾಗೋಯ್ತು, ನಮ್ಮ ಮನೆ ಕೆಲಸದವ್ರ ಜೊತೆಯಿಂದ ಹಿಡಿದು ಎಲ್ಲರ ಜೊತೆಗೂ ಬೆರ್ತಿದ್ದಿನ ನಾನು ಬೇರೆ ಥರನೇ ಬೆಳ್ಕೊಂಬಂದ್ಬಿಟ್ಟೆ. ಸೊ ನಾನು ಹೇಳೋದೇನೆಂದರೆ, ಜನಕ್ಕೋಸ್ಕರ ಏನಾರು ಮಾಡಬೇಕು, ಜನಕ್ಕೆ ಏನಾರೋ ಒಂದು ಇಂಪ್ರೂವ್ಮೆಂಟ್ ಬೇಕು ಅನ್ನೋದನ್ನು ಆಸೆ ಒಂದೇ ಪಡೆದಿರೆ ಅದ್ರ ಜೊತೆ ಕೆಲಸನೂ ಮಾಡ್ತಾರೆ.
ಅಲ್ಲ, ಜನರಲ್ ಎಲೆಕ್ಷನ್ ಕಂಟೆಸ್ಟ್ ಮಾಡಬೇಕಪ್ಪ,
ಇಲ್ಲ, ಅದಲ್ಲಿ ನಾನು ಎಲೆಕ್ಷನ್ನಲ್ಲಿ
ಇಲ್ಲ, ನಾನು
ಎಲೆಕ್ಷನ್ ಕಂಟೆಸ್ಟ್.
ಒಂದೆರಡು
ಹೇಳೋದೇನೆಂದರೆ end of the day ನನಗೆ ನೀವು ಕೇಳಿರೋದ್ರಿಂದ ನಾನು ಹೇಳಬೇಕಾಗಿರೋದು ಇಷ್ಟೇ, ಒಬ್ಬ ಒಳ್ಳೆ ಜನನಾಯಕನಾಗಿ ಆಗಬೇಕು.
ಹಾಂ, ಅಂದರೆ ಎಲೆಕ್ಷನ್ಲಿ ಕಂಟೆಸ್ಟ್ ಮಾಡಬೇಕು.
ಎಲೆಕ್ಷನ್ ಆಗಿರ್ಬೋದು, ಏನೇ ಆಗಿರ್ಬೋದು,
ಇಲ್ಲಿ ಏನಾಯಿತು ಅಂದರೆ ಅದನ್ನು ನಾನು ಸಬ್ಮಿಷನ್.
ಹಾಂ.
ಕಂಟೆಸ್ಟ್ ಮಾಡಬೇಕು. He has to become a good minister where ಅವ್ರ ಕಡೆಯಿಂದ ಒಂದು ಒಳ್ಳೊಳ್ಳೆ ಕೆಲಸಗಳಾಗಬೇಕು. ಅದನ್ನು ಇನ್ ಫ್ಯೂಚರ್ ಜನ ಅದನ್ನು ಮೆಚ್ಚಬೇಕು.